ಸಿಗುತ್ತೆ, bjp ಬರುತ್ತೆ, ಸಿಗುತ್ತೆ ತಮಗೆ ಅನ್ನೋಂಥದ್ದು.
ಖಂಡಿತ ಇದೆ, ಖಂಡಿತ. ನೋಡಿ, ನಾನು ಒಂದು ವಿಷಯ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದು ಟಿಕೆಟ್ ಬೇಕು ಅಂತ ನನ್ನ ಹೋರಾಟ ಅಲ್ಲ. ನನಗೆ ಒಂದು ಟಿಕೆಟ್ ಬೇಕು ಅಂದರೆ ನನಗೆ ಹಲವಾರು ಆಪ್ಷನ್ಸು ಇದೆ ನನ್ನ ಮುಂದೆ. ಎಲ್ಲೆಲ್ಲಾದರೂ ನಿಂತ್ಕೋಬೇಕು, ಯಾವುದಾದ್ರೂ ಒಂದು ಕಡೆ ನಾನು ಟ್ರೈ ಮಾಡಿ ಒಂದು ಟಿಕೆಟ್ <clears throat> ತಗೊಳ್ಳೇಬೇಕು ಅಂದರೆ ಅದಷ್ಟು ಕಷ್ಟವಾದ ವಿಷಯ ಏನಲ್ಲ. ನನ್ನ ಹೋರಾಟ ಮಂಡ್ಯಗೋಸ್ಕರ, ಮಂಡ್ಯವನ್ನು ಉಳಿಸ್ಕೋಬೇಕು. BJP ಮಂಡ್ಯದಲ್ಲಿ ಒಂದು ಪಕ್ಷವನ್ನು ಇಲ್ಲಿ ನಾವು ಬಿಲ್ಡ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಹೋರಾಟ.
ಅಲ್ಲ, mandya
ಅದೇ ಈ ವಿಚಾರ ಇಟ್ಕೊಂಡಾಗ ಅದೇ ಜೆಡಿಎಸ್ ಅವರು ಅದನ್ನ ಕೇಳ್ತಾ ಇದ್ದಾರೆ ಅನ್ನೋಂಥದ್ದು. ಈಗ ಆಗ ಅವರಿಗೆ ಆಗುವಂಥದ್ದಾದ್ರೆ ಹೇಗಿರುತ್ತೆ ಅನ್ನೋಂಥದ್ದು
ಅಲ್ಲ, ನೋಡೋಣ, ಇನ್ನೂ ಪಕ್ಷ ಏನೂ ಅಧಿಕೃತವಾಗಿ ಏನೂ ಆಗಿಲ್ಲ. ಅದೇ ರೀತಿ ನಿನ್ನೆ ಜೆಡಿಎಸ್ ವತಿಯಿಂದನೂ ಆ ರೀತಿ ಏನು ಚರ್ಚೆಗಳಾಗಿಲ್ಲ ಅನ್ನುವಂಥದ್ದೇ.
ಅಲ್ಲ, ಇನ್ಸೈಡ್
ಮಾಹಿತಿ.
ಮೇಡಮ್,
ಮೇಡಮ್, ಒಂದ್ ಮಾತು ಹೇಳ್ತಾರೆ ನಿಖಿಲ್.
ಸಿಕ್ಕಿರುವಂತ ಮಾಹಿತಿ ಪ್ರಕಾರವಾಗಿರುತ್ತೆ.
ಮೀಟಿಂಗ್ ಮುಗಿದ್ಮೇಲೆ ನಿಖಿಲ್ ಅವರು ಮಾತಾಡ್ತಾರೆ, ಮೂರು ಅಂದ್ರೆ ಮಂಡ್ಯವೂ ಸೇರಿದಂತೆ ಮೂರು ಕ್ಷೇತ್ರಗಳಲ್ಲಿ ಜೆಡಿಎಸ್ ಜಾಸ್ತಿ ಅಂದ್ರೆ ಮುನ್ನಡೆ ಇದೆ ಬಿಜೆಪಿಗಿಂತ, ಹಾಗಾಗಿ mandya ಸೇರಿದಂತೆ ಮೂರು ಕ್ಷೇತ್ರ ನಮಗೆ ಬರುತ್ತೆ ಅಂತ ಹೇಳಿದ್ದಾರೆ ಮೇಡಮ್.
ಅಲ್ಲ, ಅವ್ರು ಏನ್ ಬೇಕಾದ್ರೂ ಅವ್ರ ಪರವಾಗಿ ಅವರು ಅಲ್ಲಿ ಮಾತಾಡಿ ಬಂದಿರ್ತಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಬಟ್ ಕೊನೆಯದಾಗಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೋ ಅದೇ ತಾನೇ ಫೈನಲ್ ನಮ್ಗೆ.
ಅಲ್ಲ, ಅಮಿತ್ ಶಾ ಅವರು ತಮ್ಮ ಜೊತೆ ಮಾತನಾಡಿ ಮನವೊಲಿಸ್ತೀನಿ ಮನವೊಲಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಮಾತಾಡ್ತಾರೆ.
ಎಲ್ಲ ಮಾತು ಅಂತ ಅದನ್ನೇ ನಾನು ಹೇಳಿದ್ನಲ್ಲ, ಈ ಅಂತೆ ಕಂತೆಗಳಿಗೆ there is no end. ಅದಕ್ಕೆ ಪ್ರತಿಯೊಂದಕ್ಕೂ ನಾನು ರಿಯಾಕ್ಟ್ ಮಾಡ್ತಾ ಕುತ್ಕೊಳ್ಳೋಕೆ ಆಗೋದಿಲ್ಲ.
ಮೇಡಮ್, mandya ಜೆಡಿಎಸ್ ಪಾಲಾದ್ರೆ ಬೇರೆ ಕಡೆ ಎಲ್ಲಾದ್ರೂ ಸ್ಪರ್ಧೆ ಮಾಡ್ತೀರಾ ಮೇಡಮ್, ಅಥವಾ ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತೀರಾ ಅಂತ?
ಫೈನಲಿ ಮೇಡಮ್, ಈಗಲೂ ತಮಗಿದೆಯಾ ಮೇಡಮ್ ಅಂತದ್ದು?
ಇದಕ್ಕೆ ಒಂದು 100 ಸತಿ ನಾನು ಆನ್ಸರ್ ಕೊಟ್ಟಿದ್ದೀನಿ.
ಅಲ್ಲ ಅಲ್ಲ ಅಲ್ಲ.
ಮೇಡಮ್, ತಮಗೆ ಕನ್ಫರ್ಮ್ ಆಗಿದೆಯಾ ಮೇಡಮ್ ಬಿಜೆಪಿನೇ ಉಳಿಸ್ಕೊಳ್ಳುತ್ತೆ ಅನ್ನುವಂಥದ್ದು? ತಾವು ಹೇಳ್ತಾನೆ ಇದ್ದೀರಾ ಈ ಮಣ್ಣನ್ನ ಬಿಡೋದಿಲ್ಲ ಅನ್ನೋಂಥದ್ದನ್ನ.
ಅಲ್ಲ, ಕನ್ಫರ್ಮ್ ನಾನು ಅವತ್ತೇ ಹೇಳಿದೆ, ಕನ್ಫರ್ಮ್ ಮಾಡ್ಬೇಕಾಗಿರೋದು ನಾನಲ್ಲ. ನಾನು ಇದಕ್ಕೆ ಒಂದು ಫೈಟ್ ಮಾಡ್ತಾ ಇದ್ದೀನಿ, bjp ಉಳಿಸ್ಕೋಬೇಕು ಅನ್ನೋದನ್ನ. ಕನ್ಫರ್ಮ್ ಮಾಡ್ಬೇಕಾಗಿರೋದು bjp ಹೈಕಮಾಂಡ್.
ಅಲ್ಲ, ಉಳಿಸ್ಕೊಳ್ತಾರೆ ಅಂತ ನಂಬಿಕೆ ತಮಗಿದೆಯಾ ಅನ್ನೋಂಥದ್ದು ಮೇಡಮ್?
ಅಂದ್ರೆ ಮೇಡಮ್, ನಿಮ್ಗೆ
ಇದೆ, ಖಂಡಿತ ಹೋಪ್ ಅಂತೂ ಇದ್ದೇ ಇದೆ ನನಗೆ.
ಯಾಕಿಷ್ಟು ಪ್ರಶ್ನೆ ಬರ್ತಾ ಇದೆ ಅಂತಂದ್ರೆ, ಹಾಲಿ ಸಂಸದ ಇದ್ದೀರಾ, ಕಳೆದ ಬಾರಿ ಚುನಾವಣೆ ಇಡೀ ರಾಷ್ಟ್ರವ್ಯಾಪ್ತಿ ಚರ್ಚೆ ಆಗಿತ್ತು, ಸಂಸದ sumalathaambareesh ಅವರು ಮತ್ತೆ ಸ್ಪರ್ಧೆ ಮಾಡ್ತಾರಾ ಅನ್ನೋ ಪ್ರಶ್ನೆಗಳು ಸಾಕಷ್ಟಿದೆ, ಅದಕ್ಕೋಸ್ಕರವಾಗಿ ಇಷ್ಟು ಪ್ರಶ್ನೆಗಳು ಬರ್ತಾ ಇದೆ ಮೇಡಮ್.
ಇಲ್ಲ, ಪ್ರಶ್ನೆಗಳು ಬರಲಿ, ಅದರಲ್ಲಿ ಏನು ನನಗೇನು ಆಕ್ಷೇಪ ಏನಿಲ್ಲ. ಆದರೆ ನಾನು ಕರೆಕ್ಟಾಗಿ ಅದು ಫೈನಲ್ ಕನ್ಫರ್ಮೇಷನ್ ಬರೋವರೆಗೂ ಅದ್ರ ಬಗ್ಗೆ ಹೆಚ್ಚಿನ ಮಾತು ಮಾತಾಡಿದಷ್ಟು ಅದಕ್ಕೆ there is no end. ಇದಕ್ಕೆ ಈ ಒಂದು ಡಿಸ್ಕಷನ್ ನಡೀತಾನೆ ಇರುತ್ತೆ, ಒಂದೊಂದು ದಿನಕ್ಕೆ ಒಂದೊಂದು ತಿರುವು ಅನ್ನೋ ಥರ ಬರ್ತಾ ಇದೆ ಮೀಡಿಯಾಗಳಲ್ಲಿ.
ಅಲ್ಲ, ಸ್ಪರ್ಧೆ ಖಚಿತ ಅಲ್ಲ ಅಂತ ಹೇಳಿ.
ಮೇಡಮ್, ಒಂದು ಕನ್ಫರ್ಮ್ ಮಾಡ್ಬಿಡಿ ಮೇಡಮ್, ಸುಮಲತಾ ಅವ್ರದ್ದು ಸ್ಪರ್ಧೆ ಮಾಡೋದಂತೂ ಖಚಿತ ಮಂಡ್ಯದಿಂದಲೇ.
ಹೌದು, ಇದಕ್ಕೆಲ್ಲ ನಾನು ತುಂಬಾ ಬೇಗ.